ಅಯ್ಯೋ, ಯಾರ ಬರ್ರೆ? ಏ ಅಪ್ಪ, ಎಣ್ಣ, ಯವ್ವ, ಯಾರ ಬರ್ರೆ? ಹೌದು, ಬರ್ರೆ. ಏ ನಿಂಗಪ್ಪ, ಕಲ್ಲಪ್ಪ, ಯಪ್ಪ ಬರ್ರೆ, ಯಪ್ಪ ಬರ್ರೆ, ಹೌದ, ಹೊಡಿ ಬರ್ರೆ, ಯಪ್ಪ ಬರ್ರೆ.
ಯಮ್ಮ, ಯಾಕ ಇಲ್ಲದು ಹಾವು ಇಲ್ಲದು ತೋರ್ಸಲಿ. ನಾನು ಬೆಸ್ಟ್ ಹಾವು ಎಷ್ಟು ಹೊಡೆದೇನಿ ಅಂದ್ರೆ ಅಷ್ಟು ಹೊಡೆದೀನಿ, ಎಂಥವರಾಗ್ಲಿ ಹೊಡೆದೋಗಿತೀನಿ. ಇಲ್ಲದು ತೋರ್ಸವನ್ನ, ಇಲ್ಲದವು ಇಲ್ಲದ ತೋರ್ಸ್ರಿ, ಮತ್ತೆ ತಪ್ಪಿಸ್ಕೊಂತಾವು. ಹಿಡ್ತಾ ಹಿಡಿದು ಇಬ್ರು ಸೇರಿ ಹೆಂಗಾರ ಮಾಡಿ ತಪ್ಪಿಸ್ಕೊಳ್ಳಾರ್ದಂಗೆ ಹಿಡ್ಕೊಂಡು ಹೊಡಿತೀವಿ. ಇಲ್ಲದ ತೋರ್ಸ್ರಿ.
ಏ ನಿಮ್ಮ ಕಣ್ಣ ಮಣ್ಣಾಕ್ಲಿ. ಅಲ್ಲ, ಕಾಲಾಗ ಮುಂದ ಆತ ಬಾಲದ ಮೇಲೆ ನಿಂತಾನೆ, ಈ ಹೆಡಿ ಮೇಲೆ ನಿಂತಾನ. ಇಲ್ಲೊಂದು ಕೆಂಪದೊಂದು ದೊಡ್ಡದೊಂದು ನಾಗರವು ನಿಂತ ಬಿಡತ್ತಿ ಸರ್ಪ ಇದನ್ನ ಹೆಡಿ ಎತ್ಕೊಂಡು. ಅಲ್ಲ, ಇಲ್ಲೇ ಕಣ್ಣು ತೆಗಿತು ಎಲ್ಲದವ ಎಲ್ಲದವ ಅಂತ ಬರ್ತಿರಲ್ಲ ನಿಮ್ಮ ಮೂಳುಗಳ ಮುಂದಾದವ ಯಪ್ಪ, ಕಡಗಿರ್ದವ ನಿಮಗೂ ಹಿಂದ್ ಬೆನ್ನ ಹತ್ಬಿಟ್ಟವ ಯಪ್ಪ, ಹೊರಗೆ ಹೋಗಕ್ ದಾರಿಲ್ದಂಗ ಅಡ್ಡ ಗಟ್ಟಿಬಿಟ್ಟವು ನೋಡ್ರಲ್ಲಿ. ಎಣ್ಣ ಸರ್ ಇನ್ಕ ಸರ್ಕ ಆದ್ರೆ ಬಾಲದ ಮೇಲೆ ನಿಂತಿ ಎಣ್ಣ, ವಯಸ್ಸು ಹೊಡೆದ್ಬಿಡ್ತೈತೆ ಇದ್ದಾಗರ್ಸೆ ಸರಿ ಎತ್ತಗ.
ಬಾಲದ ಮೇಲೆ ನಿಂತೀನಿ? ಎಲ್ಲಿ ಹಾವು? ನಾನು ಎಲ್ಲಿ ಬಾಲದ ಮೇಲೆ ನಿಂತೀನಿ? ಅಲ್ಲ ಎಣ, ನನಗಂತೂ ಕಾಣುವಲ್ತಪ್ಪ. ನಿನಗರ ಇಲ್ಲಿ ಯಾವರ ಹಾವು ಕಾಣ್ತವನ? ಇವ್ರೇನಯ್ಯಪ್ಪ ಮೂರ ಹಾವು ಅಂತಾರ, ಒಂದರ ಕಣ್ಣಿಗೆ ಕಾಣಿಸ್ವಲ್ವು.
ಏನ ಕಣ್ಣಿ ಕಾಣಿಸ್ವಲ್ವಾ? ಏ ಭಾಡೆ, ಕಣ್ ತೆಗೆದ್ ನೋಡ. ಕಣ್ ಮುಂದ ಒಂದು ಕರಿಯದ ಸರ್ಪ ಹಿಡಿದ್ಕೊಂಡು ನನ್ನ ಮಗಳು ನಿಂತೈತಿ. ಇಲ್ಲೊಂದು ಕೆಂಪು ಸರ್ಪ ನನ್ನ ಮುಂದೆ ನಿಂತೈತಿ. ಹೆಬ್ಬಾವು ನಿಮ್ ಮುಂದೆ ನಿಂತೈತಿ ಯಪ್ಪ. ಇಬ್ಬರನ್ನು ಒಂದೇ ಸಲ ನುಂಗಂತದು ಅಂತ ದೊಡ್ಡ ಹೆಬ್ಬಾವು ಐತಲ್ಲಿ.
ಬೇ ಅಮ್ಮ, ಅಲ್ಲ ಬೇ, ಇಬ್ರು ನೋಡಕತ್ತೀವಿ, ಇಬ್ರಿಗೂ ಒಂದ್ ಹಾವು ಕಾಣುವಲ್ವ, ಒಂದ್ ಸೊಟ್ಟ ಒಂದ್ ಹುಳ ಕಾಣುವಲ್ವು. ನೀವು ನೋಡ್ರೆ ಹಾವು ಸರ್ಪ ಅದು ಇದು ಅಂತೀರಿ. ಅಯ್ಯ, ಎಲ್ಲಿ ಬೇ?
ಏ ಯಪ್ಪ, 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 ಬುಸ್ ಅಂತ ಮತ್ತೆ ಮುಂದಕ್ಕೆ ಬರುತ್ತೆ ಯಪ್ಪ. ಅಲ್ಲ, ಬುಸ್ಸನ ಸೌಂಡರ ಕೇಳಿಸ್ವಲ್ತ ನಿನಗ? ಯಾ ನಮ್ನಿ ಬುಸ್ ಕೊಡಕತ್ತವ ಯಪ್ಪ?
ಅಕ್ಕ, ನಮಗೆ ಯಾಕ ಕೇಳಿಸ್ವಲ್ತು, ನಿಮಗೆ ಎಲ್ಲಿಂದ ಕೇಳತೈತೇನಪ್ಪ? ಅಲ್ಲ, ಇಲ್ಲಿ ಇಲ್ಲಿ ಬಿಡು, ನಮಗೆ ಕೇಳಿಸವಲ್ತು. ನಿನಗರ ಏನಾರ ಇಲ್ಲಿ ಹಾವು ಬುಸ್ಗುಡ ಸೌಂಡ್ ಕೇಳ್ಸಕತ್ತ ನಿನಗ? ಇಲ್ಲಿ ಬಿಡ ಮಾರಾಯ, ನನಗೆ ಕೇಳಿದ್ರೆ ನಾನು ಯಾಕೆ ನಿನಗೆ ಇದು ಮಾಡ್ತಿದ್ದೆ? ಏನಿಲ್ಲಪ್ಪ, ಇವ್ರು ನೋಡಿದ್ರೆ ಹಿಂಗಂತಾರ. ತಡಿ, ನೋಡ್ರೆ ನೋಡ್ತೀನಿ, ಒಂಚೂರು ಮುಂದೆ ಹೋಗಿ.
ಎಣ್ಣ, ಎಣ್ಣ, ಯವ್ವ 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 ಯವ್ವ, ಇದ್ರ ಮೇಲೆ ನಿಂತಿ ಯಪ್ಪ, ಎಣ್ಣ. ಅದು ಹೆಬ್ಬಾವು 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 ಮೇಲೆ ನಿಂತಿ. ನುಂಗಿ ಹಿಂಗಿತ್ ಸರಿ ಅಯ್ಯಪ್ಪ, ಹಿಂದಾಗರ್ಸೆ ನಿನ್ನ ಹೆಂಡತಿ ಮಕ್ಕಳು ನನ್ನ ಹೆಣ ಕೊಡ್ಕೊಂತಾರ. ಹಿಂದಾಗರ್ಸೆ ಕರೋದು ಹಿಂಗ್ ಮಾಡ್ಬಿಟ್ಟಿವಿ ಅಂತಂದು. ಹಿಂದೆ ಸರಿ ಎಣ್ಣ, ನಿನ್ ಕೈ ಮುಗಿತೀನಿ, ನಿನ್ ಕಾಲು ಓದ್ತೀನಿ ಸರಿ ಎಣ್ಣ ಹಿಂದಕ್ಕ.
ಅಲ್ಲ ಯಾಕ, ಎಲ್ಲಿ ಏನ ಕಾಣಿಸಲ್ತ? ನೀವು ನೋಡ್ರಿ ಹಿಂಗ್ ಮಾಡಾತೀರಪ್ಪ.
ಏ ಬಾಡೆ, ಈಗ ನೋಡ್ರಿ ಹೆಬ್ಬಾವಿನ ಮೇಲೆ ನಿಂತಾನ. ಆತ್ ನೋಡ್ರಿ ಸರ್ಪನ ಕೈಗೆ ಅಂತ ನಿಂತ್ಕೊಂಡು ಸರ್ಪದ ಬಾಲದ ಮ್ಯಾಗ ನಿಂತಾನ. ಹಿಂದಕ್ಕೆ ಸರಿ ಅಪ್ಪ, ಹಿಂದಕ್ಕೆ ಸರಿ, ನಿಮ್ಮ ಕೈ ಮುಗಿತೀನಿ. ಇವಕ್ಕೆ ನಾ ಇವಕ್ಕೆ ಕಣ್ಣು ಗಿಡ ಕಾಣ್ತಾವಿಲ್ಲ, ನಾವು ಒಳ್ಳೆ ಕರ್ವೆ ಯವ್ವ. ಏ ಅಪ್ಪ, ಯಾರ ಹೊರ ಬೇರೆ ಯಾರಿದ್ರ ಬರ್ರೆ ಬರ್ರೆ ಅಪ್ಪ, ನಮ್ಮನ್ನ ಕಾಪಾಡ್ ಬರ್ರೆ ನಾಲ್ಕು ಮಂದಿನ. ಯವ್ವ ಯವ್ವ, ಇಲ್ಲೇನ್ ಬೈದ ಹಾವಿನ ಮ್ಯಾಗ ನಿಂದಿರ್ತಾರ. ಹಾವು ಇಷ್ಟು ಸೌಂಡ್ ಮಾಡಕತ್ತೈತಿ, ಇದು ಬುಸ್ಗುಡದ ಅವ್ರಿಗೆ ಕೇಳಿಸ್ವಲ್ತಂತೆ. ಅಂದ್ರ ಇದೇನ ಮುಡಿಕರ ಆಟ ಬೇದು ಯವ್ವ? ಕಣ್ಕಟ್ಟು ಯವ್ವ, ಏನ ಮಾಯ ಮಂತ್ರ ನಡ್ದೈತೆ ಯವ್ವ? ನಮ್ಮ ಮನ್ಯಾಗ ಏನ ಮಾಟ ಮಂತ್ರ ಮಾಡ್ದೈತೆ ಅಲ್ವೇ? ಇವ್ರಿಗೆ ಕಾಣವಲ್ತು, ಇವರಿಗೆ ಕೇಳಿಸ್ವಲ್ತು. ನಮಗ್ ಮಾತ್ರ ಕಣ್ಣಿಗೆ ಕಾಣ್ತಾವು, ನಮಗ್ ಮಾತ್ರ ಬೆನ್ನತ್ತವು, ನಮಗ್ ಮಾತ್ರ ಈ ಹಾವಿನ ಸದ್ದು ಕೇಳ್ತೈತಿ. ಯವ್ವ, ಕರಬೆ ಏನಾಗೇ ಬಿಟ್ಟೈತೆ ಬೇ ಯವ್ವ, ಇಲ್ಲಿ ಮನ್ಯಾಗ ಏನಾಗೇ ಬಿಟ್ಟೈತಿ.
ಇವ್ರಿಬ್ರು ಮಾತಾಡೋದ್ ನೋಡಿದ್ರ ಕರೆ ಅಂದ್ರ ಇವ್ರಿಗೆ ಕಣ್ಣಿಗೆ ಕಂಡದ್ದು ನಮಗ್ ಕಾಣಿಸೋಲ್ಲ ಅನ್ಸಕತೈತಿ. ಅಲ್ಲ, ಇವ್ರಿಷ್ಟು ಗಾಬರಿ ಆಗ್ಯಾರಂದ್ರೆ ಕರೆ ಇರ್ಬೇಕು ಬಿಡ ಅಣ್ಣ. ಹೌದು ನಿನ್ನ ಮಾರೆ, ಇವ್ರಿಷ್ಟು ಗಾಬರಿ ಆಗಿರೋ ನೋಡ್ರೆ ಎಲ್ಲ ಕರೆವ ಅನ್ಸುತ್ತೆ. ಇವ್ರಿಗೆ ಕಾಣ ನಮಗ್ ಕಾಣವಲ್ತು, ಇವ್ರಿಗೆ ಕೇಳ ನಮಗ್ ಕೇಳವಲ್ತು. ಈ ಮನೆಗೆ ಏನಾಯ್ತಿ, ಯಾಕೆ ಬೇಕು ಮರೆ? ನಡಿ, ಮತ್ತೆ ಇವ್ರ ಮನೆ ಪೀಡ ನಮ್ಮ ಗಂಟು ಕೊಡಿ ತಿಂದಾಗಡ್ಸಿ. ಯಾಕ ತಂಗ್ಯವ, ಇಲ್ಲಿ ನೋಡ್ರಿ, ಇದು ಯವ್ವ, ಅಮ್ಮ, ಯಪ್ಪ, ನಿಮ್ಗೆ ಏನು ಹೇಳ್ಬೇಕು ನನಗೆ ತಿಳಿಯವಲ್ತು. ಯಾರ ಮಂತ್ರವಾದಿನ ಅವ್ರು ಇವ್ನ ಕರೆಸ್ರಿ. ಏನಾರ ನಿಮ್ಮ ಮನ್ಯಾಗ ಏನಾರ ದೋಷ ಐತನ ಪರಿಹಾರ ಮಾಡ್ಕೋರಿ. ನಾವು ಮಾತ್ರ ಬರ್ತೀವಿ, ನಮ್ಮನ್ನ ಕರಿಬೇಡ್ರವ ಯವ್ವ. ಹೌದ್ ಬೇಕ, ಚಲೋ ಯಾರ ಮಂತ್ರವಾದಿನ ಕರೆಸಿ ಏನೈತ್ ನೋಡು. ಮೊದಲ ಅದನ್ನ ಪೂಜೆ ಗೀಜೆ ಮಾಡಿ ಇದು ಮಾಡ್ರಿ. ಮೊದ್ಲ ನಿಮ್ಮ ಯಜಮಾನ್ರು ಇದ್ದಂಗಿಲ್ಲ ಮನ್ಯಾಗ, ಎಲ್ಲಿ ಹೋಗ್ಯಾರ ನೋಡಿ ಗೌಡ್ರು, ಕರ್ಸ್ರಿ ಅವ್ರನ್ನು. ಏನ್ ಪೂಜೆ ಗೀಜೆ ಮಾಡಂಗಿದ್ರ ಮಾಡಿ ಮುಗಿಸ್ರಿ ಬಡನ. ಪಾಪ ಒಂದ ಹುಡುಗ ಐತಿ ರಾಮು ಅವ್ರಿಗೆ, ಮತ್ತ ಹುಡುಗ ಏನಾರ ಅದ್ಗಿದಿತ್ತು ಈ ನೋಡ್. ಮತ್ ನಾ ಹೇಳಕತ್ತೀನಿ, ಮತ್ತೆ ಇಲ್ಲ ನಾನು ಗೌಡ್ರ ಬಂದ್ ನಾನು ಒಂದ್ ಮಾತು ಹೇಳ್ತೀನಿ ಅವ್ರಿಗೆ. ಮಾಡಿಸ್ಬಿಟ್ರೆ ಯಾಕೆ ಬೇಕು?
ಹ್ಮ್ ಹ್ಮ್ ಆತಾಯ್ತು, ಮಾಡಿಸ್ತೀವಿ ಮಾಡಿಸ್ತೀವಿ.
ನಾ ಬಾರೋ ಮೊದ್ಲ. ಏ ನಡಿಯಪ್ಪ.
ಯವ್ವ, ಏನ್ ಬೇ ಇದು ನಮ್ದು ಕರ್ಮನೋ ಏನ? ಅಲ್ಲ, ನಾವ್ ಏನ ಆ ರಾಮುಗ ಹಾವು ಕಡ ಸಾಯಿಲ್ಲ ಅಂತ ಹೋಗಿ ಎಲ್ಲ ಹಾವು ಬಿಟ್ಟು ಬಂದ್ರ ಅದೇನಾತ ಕಡಿತ ಬಿಡ್ತಾ ಗೊತ್ತಿಲ್ಲ. ಒಂದಲ್ಲ ಅಂತ ಮೂರ್ ಮೂರ್ ಹಾವು ಬಂದ್ ನಮಗ ಬೆನ್ನತ್ತಿ ನಮಗ ಅಂಟ್ಕೊಂಡವಲ್ವೇ ಯವ್ವ. ಯವ್ವ, ನಮ್ಮನ್ ಸಾಯಿಸ್ತವೆ ಯವ್ವ. ಇವ ಕಡದು ಏನ್ ಮಾಡ್ಬೇಕು ಬೇ?
ಅಜ್ಜಿ, ಅವ್ವ, ಯಾಕ ಇಷ್ಟು ಗಾಬರಿ ನಿಂತೀರಿ ಇಬ್ರು?
ಯವ್ವ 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 ಬೇ, ರಾಮು ರಾಮು, ಹೌದು, ಈ ರಾಮು ರಾಮು.
ಅಜ್ಜಿ, ಯಾಕೆ ನಾನು ನೋಡಿ ಹಿಂಗೆ ಮಾಡಾಕತ್ತೀರಿ?
ಅಲ್ಲಪ್ಪ, ದನ ಹುಡ್ಕೊಂಡ್ ಬಂದಿ?
ಹ್ಞೂ, ಮತ್ತ ಹೊತ್ತು ಮುಣಿಗ್ತು, ಅದಕ್ಕೆ ದನ ಎಲ್ಲ ಹೊಡ್ಕೊಂಬಂದು ದನದ ಹಕ್ಕಿ ಕಟ್ಟಿ ಬಂದೆ.
ಕಲಗ್ ಹಾವದವ, ದೂಸರಿ.
ಯವ್ವ, ಎಲ್ಲದವು ಹಾವು? ಹಿಂಗ್ಯಾಕೆ ಗಾಬರಿ ನೋಡಕತ್ತಿ?
ಯವ್ವ ಯವ್ವ, ಒಟ್ಟು ಕೆಳ ನೋಡ್ಬೆ. ಹಾ ಹಾವು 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 ಎಲ್ಲದು? ಹಾವು ಇದಕ್ಕಿದ್ದಂಗ ಮಾಯಲ್ವಾ? ಅಯ್ಯೋ, ಇದೆಲ್ಲ ಇದು?
ಏನ ಹಾವ?
ಇಷ್ಟ ತನಕ ಇಲ್ಲೇ ಇದ್ದು ಮೂರ್ ಹಾವು, ಈಗ ಒಮ್ಮಕ್ಲೆ ಮಾಯ ಆಗ್ಬಿಟ್ವು.
ಹೌದಾ ಅವ್ವ? ನಾನು ಅಲ್ಲಿ ದನ ಕಾಯಕ್ಕೆ ಹೋಗಿದ್ನಲ್ಲ, ಅಲ್ಲಿ ನನ್ನ ಹಿಂದೆ ಒಂದು ಹಾವಿತ್ತು. ಅದು ಬುಸ್ ಅಂತ ಅಂತು. ಆಮೇಲೆ ಅದು ನಂಗೆ ಏನು ಮಾಡಲಿಲ್ಲ, ಸುಮ್ಮನೆ ನನ್ನ ಬಾಜು ಹಾಸಿ ಹೋಗ್ಬಿಡ್ತು.
ಲೇ ಚೆನ್ನಿ, ಅದು ಯಾ ಹಾವು ಸುಡುಗಾಡು ಆ ಹಾವಾಡಿ ಕೊಟ್ಟಿದ್ನ ಏನ ಅದ್ರ ಅವನದ ಹೋಗಿ ಆತನ ಕಡೆ ಬಿಟ್ಟು ಆತನ ಮುಂದೆ ಸುಮ್ಮನೆ ಹೋಗೈತೆ. ಮತ್ತೆ ಅದ್ರ ಜೊತೆಗೆ ಗೆಳತಿಯರ್ನೋ ಏನೋ ಗೆಳೆಯರ್ನೋ ಕರ್ಕೊಂಡು ನಮ್ಮನೆಗೆ ಬಂದೈತೆ ನೋಡು. ಯಾಕ ನಾವೆಲ್ಲ ಬಿಟ್ಟಿದ್ದು ನಮಗೆ ಬೆನ್ನತ್ತೈತಿ. ಆ ಹಾವು ಯಾವ್ದ ಮಾಂತ್ರಿಕ ಹಾವ ಇರ್ಬೇಕದು. ಅಯ್ಯೋ ದೇವ್ರಿ, ನಾವು ಏನು ಮಾಡಿದ್ರು ಹಿಂಗೆ ಉಲ್ಟಾ ಆತಲ್ಲ ಯವ್ವ ಇದು. ಇದಕ್ಕೆ ಮತ್ತೆ ಬೇರೆ ಮಾಡಬೇಕಾತ್ ನಾವು ಹಂಗಿದ್ರ. ಮೊದಲು ಆ ಹಾವಾಡವನ್ ಹೋಗಿ ಎಷ್ಟ್ ಹಿಡ್ತಾ ಹಿಡಿದು ಹೊಡೆದು ಬರ್ತೀನಿ ತಡಿ ಅವ್ನು ಮೊದ್ಲ. ಏ ನಿಮ್ಮವನ, ಈಗ ಒಂದ್ ಹಾವು ತಗೊಂಬರಕ್ ಹೋಗಿ ಈ ನಮ್ನಿ ಅವಾಂತರ ಆಗೈತಿ. ಈಗ ಹೋಗಿ ಆತನ ಬಡದ್ ಬಾ, ಆಮೇಲೆ ಮನೆ ತುಂಬ ಹಾವು ಹೋಗಿಸ್ತಾ ನೋಡು, ಅವಾಗ ಗೊತ್ತಾಗತ್ತೆ ನಿನಗೆ. ಯಾಕೆ ಬೇಕು ಸುಮ್ ಕುಂದ್ರ. ರಾಮ, ಹೋಗಪ್ಪ, ಕೈ ಕಾಲು ಮುಖ ತಕೊಂಡು ಬಾ, ನಿಮ್ಮ ಚಾ ಮಾಡ್ಕೊಡ್ತಾಳ ಕುಡಿ ಅಂತ.
ಹ್ಞೂ, ಆಯ್ತು ಅಜ್ಜಿ.
ಹಾವು ಬಿಡ್ತೀರಾ? ಹಾವು ರಾಮು ಕಾಟ ಕೊಡ್ತೀರಾ? ನೀವು ಎಷ್ಟೆಷ್ಟು ಹೊತ್ತು ಕಾಟ ಕೊಡ್ತೀರೋ ಆ ಕಾಟ ನೀವು ಅನ್ಭವಿಸ್ತೀರಿ. ಲೇ, ಬಡ ಬಡ ಚಲೋ ಹೊತ್ನಿಗೆ ಒಟ್ಟು ಬಿಸಿ ಬಿಸಿ ಅಡಿಗೆ ಮಾಡು. ಯಾಕೆ ಏನ ಹಾವು ನೋಡಿದಕ್ಕೆ ಹೊಟ್ಟೆಸ್ತೈತನ? ಈಗ ಅಲ್ಲೇ ಹೊಟ್ಟೆ ಊಟ ಮಾಡ್ಬೇಕನ್ನಂಗ ಆತನ. ನನಗೆ ನೋಡಿದ್ರೆ ಇನ್ನ ಕೈ ಕಾಲು ತರ ತರ ನಡ್ಗಕತ್ತಾವ. ಈಗ ಅಡಿಗೆ ಪಡಿಗೆ ಮಾಡ ಇದ್ರಾಗಿಲ್ಲ ಬಿಡ ನಾನು. ಏ ನನಗಲ್ಲಲೇ, ಆ ರಾಮುಗ.
ಏನ ರಾಮುಗ ನೀನು ಬಿಸಿ ಬಿಸಿ ಅಡಿಗೆ ಮಾಡಂತ ಹೇಳಕತ್ತೀಯ ಅಲ್ವೇ? ಕೊಲ್ಬೇಕಂತಿ ಹೊಂಟಿದಿ ನೀನು, ಈಗ ಮತ್ತೆ ಅಡಿಗೆ ಬಿಸಿ ಮಾಡು ಅಂತಿದಿ, ಏನ್ ಬಿ ನಿಂದು? ಏ ನಾ ಹೇಳೋದು ಕೇಳ್ಬಿಟ್ಟು ಚಲೋತ್ನಾಗೆ ಅಡಿಗೆ ಮಾಡು ರುಚಿ ರುಚಿಯಾಗಿ. ನಾನು ಹೋಗ್ತೀನಿ, ಹೋಗಿ ಅಲ್ಲಿ ದತ್ತೂರಿ ಬೀಜ ತರ್ತೀನಿ, ತಂದು ಬೇಯಿಸಿ ಅರ್ಧ ಹರಿದು ಅದ್ರ ಹಾಕಿ ಕೂಡ್ಸಿಬಿಡ್ತೀನಿ. ಹಂಗೆ ಕೂಡ್ಸಿ ಆ ದತ್ತೂರಿ ಬೀಜ ತಿಂದ್ಬಿಟ್ರೆ ಹುಚ್ಚರು ಹುಚ್ಚರಾಗ್ಬಿಡ್ತಾರೆ, ಹುಚ್ಚುಚ್ಚರಕ್ಕರ್ ಮಾತಾಡಕತ್ ಬಿಡ್ತಾರ, ಹುಚ್ಚಾಗ್ಬಿಡ್ತಾನೆ. ಆಮೇಲೆ ಇದ್ದು ಉಪಯೋಗ ಇಲ್ಲ ಸುಮ್ಮನೆ. ಆಮೇಲೆ ಏನು ಮಾಡೋದು, ಹಿಂಗ ನಿನ್ನ ಮಗ ಹುಚ್ಚಾಗೇನಪ್ಪ ಅಂದ್ಬಿಟ್ರೆ ಮುಗಿದೋತ್. ಹಂಗಾರ ಮಾಡೋಣ ಸುಮ್ಮನೆ. ಅಲ್ಬೇ ದತ್ತೂರಿ ಬೀಜ ಅಂದ್ರ ಅದೇನದು? ಏ ಐದರ ಗಿಡ ಇತ್ತಲ್ಲ ಸಣ್ಣ ಉದ್ರ ಗಿಡ, ನಾನು ಅಷ್ಟು ಲಕ್ಷ್ಯ ಕೊಟ್ಟಿಲ್ವ. ಅಲ್ಲಿ ಅಂದಿದ್ರು ನಾನು ಸಣ್ಣಕ್ಕಿದ್ದಾಗ ನಮ್ಮ ಗೆಳತಿಯರು ಇಬ್ರು ಆಟ ಆಡ್ಕೊಂತ ಹಂಗ ಅವನ್ನ ಕಾಯಿ ಓಡೋದು ಇದನ್ನ ಮಾಡ್ಕೊಂಡು ತಿಂದ್ಬಿಟ್ಟಿದ್ರವ. ನನಗೂ ಗೊತ್ತಿದ್ದಿದ್ದಿಲ್ಲ, ನಾನೇನು ತಿನ್ನಕ್ಕೆ ಹೋಗಲಿಲ್ಲ ಬಿಡು. ಆದ್ರೆ ಅವರಿಬ್ರು ಆಟ ಆಡ್ಕೊಂತ ಅದೇನ ನಾವು ಮಾಡ್ತೀವಲ್ಲ ಈಗ ಅಡಿಗೆ ಪಡಿಗೆ ಹಚ್ಚಿ ಅಂತೇಳಿ ಅದು ಊಟ ಅಂತಂದು ತಿಂದ್ಬಿಟ್ಟಿದ್ರು ಅವರಿಬ್ರು. ಅವರಿಬ್ರು ಅದು ತಿಂದಿದ್ದಕ್ಕೆ ಹುಚ್ಚರಾಗ್ಬಿಟ್ರು, ಜೀವನ ಪರ್ಯಂತರ ಈಗ ಹುಚ್ಚರು. ಆಮೇಲೆ ಎಲ್ಲ ದೊಡ್ಡವ್ರು ಮಾತಾಡಕತ್ತಿದ್ರು, ಅಯ್ಯೋ ದೇವ್ರೇ ಈ ಹುಡುಗರು ಆಟ ಆಡ್ಕೊಂತ ದತ್ತೂರಿ ಬೀಜ ತಿಂದ್ಬಿಟ್ಟವು, ಅದಕ್ಕೆ ಹುಚ್ಚಿಡ್ದೈತು ಹುಚ್ಚಿಡೈತಿ ಅನ್ನಕತ್ರು. ಹಂಗಾಗಿ ಗೊತ್ತು ನನಗೂ ಅಷ್ಟು ಗೊತ್ತಿದ್ದಿದ್ದಿಲ್ಲ. ಅದಕ್ಕೆ ಈಗ ನನಗೆ ಅದೇ ತಲೆಯಾಗ ಬಂತು. ಅದಕ್ಕೆ ಅಲ್ಲೈತಿ ಗಿಡ ನೋಡಿದ್ದೆ ಅವತ್ತು, ಗಿಡನ ಅವತ್ತು ತಿನ್ನೋ ಮುಂದೆ ನೋಡಿದ್ನಲ್ಲ, ಅದೇ ಗಿಡನ ಇಲ್ಲಿ ನೋಡಿನಿ. ಅದಕ್ಕೆ ಆ ಬೀಜ ತರ್ತೀನಿ, ಅದನ್ನ ಹರಿದ ಊರ್ದ ಕಲಿಸಿ ತಿನ್ನಿಸ್ಬಿಟ್ರಾತು, ಇದಕ್ಕೂ ಹುಚ್ಚಿಡ್ತೈತಿ, ಜೀವನ ಪರ್ಯಂತರ ಹುಚ್ಚನ ಹಾಕದ. ಹೌದಾ? ಹ್ಞೂ ಹ್ಞೂ ಆಯ್ತು ತಗೋ, ಹಂಗಂದ್ರೆ ಅಡಿಗೆ ಮಾಡ್ತೀನಿ, ರುಚಿಯಾಗಿನ ಮಾಡ್ತೀನಿ. ತಗೊಂಬಂದು ಅರ್ಧ ಹಾಕ್ವೆ, ಇದರಿಂದ ಕಾಟ ಭಾಳನ ಆಗ್ಬಿಟ್ಟೈತೆ ತಗೋ, ಮಾಡ್ಬಿಡೋಣ ಏನಾರ ಒಂದು. ಹಾವು ನಿನಗೇನು ಮಾಡಲಿಲ್ಲಲ್ಲ? ಹುಚ್ಚ ಹುಚ್ಚ ಆಗೋದಂತ ತಪ್ಸಕ್ಕಾಗಲ್ಲಲ್ಲ. ನನ್ನ ಕಣ್ಣು ಮುಂದೆ ನಾನೇ ಕೈಯಾರೆ ತುತ್ತು ಮಾಡಿ ತಿನ್ನಿಸ್ತೀನಿ ನಿನಗೆ. ರಾಮು ಹುಚ್ಚಿಡಿಸ್ತೀರಾ? ಹಿಡಿಸ್ರಿ ನೋಡೋಣ, ಅದೇ ಹೆಂಗೆ ಹಿಡಿಸ್ತೀರಾ ಅಂತ.